ಎಪ್ಪತ್ತೆರಡು ಲಕ್ಷ ವೋಟ್ ಪಡೆದ bigg boss ಸ್ಪರ್ಧಿ ಕಿಚ್ಚ ರಿವೀಲ್ ಮಾಡಿದ್ರು ಅಚ್ಚರಿಯ ನಂಬರ್. bigg boss kannada ದ ಈ ವಾರ ಕಿಚ್ಚನ ಪಂಚಾಯಿತಿಯಲ್ಲಿ ಸುದೀಪ್ ವರ್ತೂರ್ ಸಂತೋಷ್ಗೆ ಪಾಠ ಮಾಡಿರುವ ಪ್ರೋಮೋ ರಿಲೀಸ್ ಆಗಿದೆ. ಇದರ ನಡುವೆ ಕಿಚ್ಚ ಸುದೀಪ್ ಅಚ್ಚರಿಯ ನಂಬರ್ ರಿವೀಲ್ ಮಾಡಿದ್ದು ಈ ಬಗ್ಗೆ ಚರ್ಚೆ ಆರಂಭವಾಗಿದೆ. bigg boss kannada ಹತ್ತು ಸೀಸನ್ ಮುಗಿಯುವ ಹಂತ ಬಂದಿದೆ. ಇನ್ನೇನು ಕೆಲವೇ ವಾರಗಳಿದ್ದು ಈ ಬಗ್ಗೆ ಸ್ಪರ್ಧಿಗಳಲ್ಲೂ ಉತ್ಸಾಹ ಬಂದಿದೆ. ಇನ್ನೇನು ಮೂರು ವಾರಗಳಲ್ಲಿ bigg boss ಮುಗಿಯಲಿದೆ. ಇದರ ನಡುವೆ ಈ ವಾರದ ಪಂಚಾಯಿತಿಗೆ ಬಂದಿರುವ ಕಿಚ್ಚ ಸುದೀಪ್ bigg boss ಸ್ಪರ್ಧಿಯೊಬ್ಬ ಪಡೆದಿರುವ ವೋಟನ್ನು ಹೇಳಿ ಅಚ್ಚರಿ ಮೂಡಿಸಿದ್ದಾರೆ. ಕಳೆದ ವಾರ ಕೆಸಿಸಿ ಕ್ರಿಕೆಟ್ ಕಾರಣ ಕಿಚ್ಚ ಸುದೀಪ್ ವಾರದ ಪಂಚಾಯಿತಿಗೆ ಹಾಗೂ ಸೂಪರ್ ಸಂಡೇ ವಿತ್ ಸುದೀಪ ಎರಡು ಕಾರ್ಯಕ್ರಮಕ್ಕೆ ಬಂದಿರಲಿಲ್ಲ. ಅದಲ್ಲದೆ ಮನೆಯ ವಾತಾವರಣ ಕೂಡ ತಿಳಿಯಾಗಿತ್ತು. ನಮ್ರತಾ ಗೌಡ ಕ್ಯಾಪ್ಟನ್ ಆದ ನಂತರದ ವಾರದಲ್ಲಿ bigg boss ಮನೆಗೆ ಎಲ್ಲಾ ಸ್ಪರ್ಧಿಗಳ ಕುಟುಂಬದವರು ಬಂದಿದ್ದರು. ಇವರೊಂದಿಗೆ Bigg Boss play, pause, rewind, fast forward ಆಟ ಆಡಿದ್ದು ಬಿಟ್ಟರೆ ಇಡೀ ವಾರ ಗಲಾಟೆಗಳೇನೂ ನಡೆದಿರಲಿಲ್ಲ. ಆದರೆ ಕಳಪೆ, ಉತ್ತಮ ಹಾಗೂ ಕ್ಯಾಪ್ಟನ್ಶಿಪ್ಗೆ ಮೂವರ ನಡುವೆ ಇಬ್ಬರನ್ನು ಆಯ್ಕೆ ಮಾಡುವ ವೇಳೆ ಕೊಂಚ ಮಟ್ಟಿಗೆ ಮನಸ್ತಾಪಗಳು ನಡೆದಿದ್ದವು. ಇದಕ್ಕಿಂತ ಮುಖ್ಯವಾಗಿ ವರ್ತೂರ್ ಸಂತೋಷ್ ಅವರಿಗೆ ಕಳಪೆ ಕೊಟ್ಟಿದ್ದಕ್ಕೆ ಅವರು ಆಡಿದ ಮಾತುಗಳು ಮನೆಯಲ್ಲಿದ್ದವರಿಗೆ ಬೇಸರ ತರಿಸಿದ್ದವು. ಈ ಬಗ್ಗೆ ವಾರದ ಪಂಚಾಯಿತಿಯಲ್ಲಿ ಚರ್ಚೆ ಮಾಡಲಾಗಿರುವುದು ಪ್ರೋಮೋದಲ್ಲಿ ತಿಳಿಸಲಾಗಿದೆ. ನೇರವಾಗಿ ವರ್ತೂರ್ ಸಂತೋಷ್ ಅವರಿಗೆ ಮಾತನಾಡಿಸುವ ಕಿಚ್ಚ ಸುದೀಪ್ ಕ್ಲಾರಿಟಿ ಅಂದ್ರೆ ಏನು ಅಂತ ಪ್ರಶ್ನೆ ಮಾಡಿದ್ದಾರೆ. ನಾನು ಯಾರಿಗೂ ಕ್ಲಾರಿಟಿ ಕೊಡೋದಿಲ್ಲ, ನನಗೆ ಯಾರಿಂದಲೂ ಕ್ಲಾರಿಟಿ ಬೇಕಾಗಿಲ್ಲ ಅಂತ ಸುದೀಪ್ ಅವರಿಗೆ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ಮಾತನಾಡಿರುವ ಕಾರ್ತಿಕ್ ಮಾತೆತ್ತಿದರೆ ಜನಕ್ಕೆ ನಾನು ಕ್ಲಾರಿಟಿ ಕೊಡೋದು ಅಂತ ಬರ್ತಾರೆ ಎಂದು ಹೇಳಿದ್ದಾರೆ. ಏನೇ ಮಾಡಿದ್ರೂ ವೋಟ್ ಹಾಕ್ತಾರೆ, ಗೆಲ್ಲಿಸ್ತಾರೆ. ಇವತ್ತು ಒಂದು ಫಿಗರ್ ಹೇಳ್ತೀನಿ. ಈ ಸೀಸನ್ನ ಒಬ್ಬ ಟಾಪ್ ಕಂಟೆಸ್ಟೆಂಟ್ ತೆಗೆದುಕೊಂಡಿರುವ ವೋಟ್ ಎಪ್ಪತ್ತೆರಡು ಲಕ್ಷದ ಎಂಬತ್ಮೂರು ಸಾವಿರ ತೊಂಬತ್ತು vote. For your information Varthur Santosh, ಈ ವೋಟ್ ನಿಮಗೆ ಬಂದಿದ್ದಲ್ಲ, ಇದು ನಾನೇ ನಿಮಗೆ ಕೊಡ್ತಾ ಇರೋ ಒಂದು ಹಿಂಟ್ ಎಂದು ಹೇಳುವಲ್ಲಿಗೆ ಮೂವತ್ತು ಸೆಕೆಂಡ್ನ ಪ್ರೋಮೋ ಮುಕ್ತಾಯವಾಗಿದೆ. ಇದರ ಬೆನ್ನಲ್ಲಿಯೇ ಸೋಷಿಯಲ್ ಮೀಡಿಯಾದಲ್ಲಿ ಇಷ್ಟು ವೋಟ್ಗಳು ಪಡೆದಿರುವ ಕಂಟೆಸ್ಟೆಂಟ್ ಯಾರಾಗಿರಬಹುದು ಎನ್ನುವ ಪ್ರಶ್ನೆಗಳು ಎದುರಾಗಿದೆ. ಹೆಚ್ಚಿನವರು ಸಂಗೀತ ಅಥವಾ ಕಾರ್ತಿಕ್ ಇಬ್ಬರಲ್ಲಿ ಒಬ್ಬರಿಗೆ ಬಂದಿರುವ ವೋಟ್ ಇದಾಗಿರಬಹುದು ಎಂದಿದ್ದಾರೆ. ತುಕಾಲಿ ಹಾಗೂ ವರ್ತೂರ್ ಇಬ್ಬರೂ ಕೂಡ ಜನ ಏನ್ ಮಾಡಿದ್ರು ತಮ್ಮ ಸೇವ್ ಮಾಡ್ತಾರೆ ಅನ್ನೋ ಭ್ರಮೆಯಲ್ಲಿದ್ದಾರೆ ಎಂದು ಜನ ಪ್ರೋಮೋಗೆ ಕಾಮೆಂಟ್ ಮಾಡಿದ್ದಾರೆ. ವರ್ತೂರ್ಗೆ ಭಯ ಈಗ ಸ್ಟಾರ್ಟ್ ಆಗಿದೆ. ನೀವು ಎಷ್ಟೇ ವೋಟ್ ಹೇಳಿದ್ರೂ ನಾನು ನೋಡೋದಿಲ್ಲ.
ಕಳೆದ ವಾರವೇ bigg boss ನೋಡೋದನ್ನು ನಿಲ್ಲಿಸಿದ್ದೇನೆ. ನೀವೇನೇ ಹೇಳಿದ್ರೂ ಈ ಬಾರಿ ಚಾಂಪಿಯನ್ ಆಗೋದು ವಿನಯ್, ಈ ವೋಟ್ ಬಂದಿರೋದು ಪ್ರತಾಪ್ಗೆ. ಇದರೊಂದಿಗೆ ವರ್ತೂರ್ ಸಂತೋಷ್ ಟಾಪ್ ಐದು ಇಂದ ಹೊರಗೆ ಇದ್ದಾರೆ ಅನ್ನೋದನ್ನು ಸುದೀಪ್ ಹೇಳಿದ್ದಾರೆ. ತುಕಾಲಿಗಿಂತ ಮುಂಚೆನೇ ಅವರು ಹೋಗುವ ಸಾಧ್ಯತೆಯೂ ಇದೆ ಎಂದು ಜನರು ಅಭಿಪ್ರಾಯ ತಿಳಿಸಿದ್ದಾರೆ.